ವ್ಯಕ್ತಿಗೆ ಸಕಲ ಐಶ್ವರ್ಯ ಅಷ್ಟೈಶ್ವರ್ಯ ಇದ್ದರೂ ಕೂಡ, ಎಲ್ಲ ಪರಿವಾರ, ಸುಖ ಸಮೃದ್ಧಿ, ನೌಕರಿ ಚಾಕರಿ ಎಲ್ಲ ಇದ್ದರೂ ಕೂಡ ಈ ಥರದ ಕಾಂಬಿನೇಷನ್ ವ್ಯಕ್ತಿಯ ಜಾತಕದಲ್ಲಿತ್ತು ಅಂದರೆ 100% ಆ ವ್ಯಕ್ತಿ ಡಿಪ್ರೆಷನ್, ಆ್ಯಂಗ್ಸೈಟಿ, ಪ್ಯಾನಿಕ್ಗೆ ಬಾಲ್ಯದಿಂದಲೇ ಅಥವಾ ದೀರ್ಘಕಾಲಿಕವಾಗಿ ಒಳಪಡೋದ್ರಲ್ಲಿ ಯಾವುದೇ ರೀತಿಯಾದ ಸಂಶಯ ಇಲ್ಲ. ಆ್ಯಕ್ಚುಲಿ ಈ ಸಮುದ್ರ ಇಷ್ಟು ಮುಂದೆ ಬರೋದಿಲ್ಲ, ಬಟ್ ಕೆಲವೊಂದು ಸಂದರ್ಭ ವಿಶೇಷವಾದ ಸಮಯಗಳಲ್ಲಿ ಸಮುದ್ರ ಮುಂದೆ ಅತಿ ಮುಂದೆ ಬರೋದು ಮತ್ತು ಸಮುದ್ರ ಅತಿ ಹಿಂದೆ ಹೋಗೋದು ನಾವು ನೋಡ್ಬೋದು. ಸ್ಪೆಷಲಿ ಹುಣ್ಣಿಮೆ, ಅಮಾವಾಸ್ಯೆ ದಿನ ಈ ರೀತಿಯಾದ್ದು ಭಾಳ ಅಂದರೆ ಭಾಳ ಬೆಳಗ್ಗೆ ಬೇರೆ ಇರುತ್ತೆ ಸಮುದ್ರ, ರಾತ್ರಿ ಬೇರೆ ಆಗುತ್ತೆ, ಡಿಸ್ಟನ್ಸು ಅಲೆಗಳದ್ದು. ಇದೆಲ್ಲ ಯಾಕಾಗುತ್ತೆ ಅಂದರೆ ಭೂಮಿ, ಚಂದ್ರಮ ಮತ್ತು ಸೂರ್ಯನ ಮಧ್ಯದಲ್ಲಿರುವಂಥ ಅಲೈನ್ಮೆಂಟ್ ತಪ್ಪಿದಾಗ ಇದು ಗ್ರಾವಿಟೇಷ್ನಲ್ ಪುಲ್ಗೆ ಒಂದು ಕಾರಣ ಆಗುತ್ತೆ. ಫುಲ್ ಮೂನ್ ಡೇ ದಿನ ಬೇರೆ ಇರುತ್ತೆ, ನೋ ಮೂನ್ ಡೇ ದಿನ ಬೇರೆ ಇರುತ್ತೆ. ಅಂದರೆ ಅಮಾವಾಸ್ಯೆ ದಿನ ಬೇರೆ, ಹುಣ್ಣಿಮೆ ದಿನ ಬೇರೆ. ಚಂದ್ರಮಾಂದು ಸ್ಥಿತಿ ಏನಾಗುತ್ತೆ ಸೂರ್ಯ ಮತ್ತು ಭೂಮಿಯ ಮಧ್ಯದಲ್ಲಿ ಬಂದಾಗ ಬೇರೆ ಆಗುತ್ತೆ. ಈ ರೀತಿಯಾದ ಕಂಟಿನ್ಯೂಸ್ ಆಗಿ ಗ್ರಾವಿಟೇಷನಲ್ ಪುಲ್ ಆದಾಗ ಅಲೆಗಳು ಮತ್ತು ಸಮುದ್ರದಲ್ಲಿ ಬದಲಾವಣೆ ಜೊತೆಗೆ ಮನುಷ್ಯನ ಬ್ರೈನಲ್ಲಿರುವಂತಹ ಕೆಲವೊಂದು ಎಂಜೈಮ್ಸು, ಹಾರ್ಮೋನ್ಸು, ಲಿಕ್ವಿಡ್ ಮೇಲೂ ಕೂಡ ಪ್ರಭಾವ ಬೀರೋ ಕಾರಣಕ್ಕಾಗಿ ಅಮಾವಾಸ್ಯೆ ದಿನ ಹುಟ್ಟಿದವರಲ್ಲಿ ಮಾನಸಿಕ ಸಮಸ್ಯೆಗಳು ಜಾಸ್ತಿ ನೋಡ್ಲಿಕ್ಕೆ ಸಿಗ್ತದೆ. ಹುಣ್ಣಿಮೆ ದಿನ ನೋಡಿದವರಲ್ಲಿ ಹುಟ್ಟಿದವರಲ್ಲಿಯೂ ಕೂಡ ಸ್ವಲ್ಪ ಮೆಂಟಲ್ ಡಿಸ್ಟರ್ಬೆನ್ಸಸ್ಸು ತುಂಬ ನೋಡ್ಲಿಕ್ಕೆ ಸಿಗ್ತದೆ. ಯಾರು ಅಮಾವಾಸ್ಯೆ ಹುಣ್ಣಿಮೆ ದಿನ ಹುಟ್ಟಿರ್ತಾರೆ, ಅಮಾವಾಸ್ಯೆ ಹುಣ್ಣಿಮೆ ಹತ್ತಿರ ಬಂದಾಗ ಅವರಲ್ಲಿ ಮಾನಸಿಕ ತಳಮಳ ನೋಡ್ಬೋದು ಮಿತ್ರ. ಬೇರೆಯವರಲ್ಲಿ ಅಷ್ಟೊಂದು ಗೊತ್ತಾಗಲ್ಲ, ಬಟ್ ಆ ಸಮಯದಲ್ಲಿ ಹುಟ್ಟಿದವರಲ್ಲಿ ತುಂಬ ನೋಡ್ಲಿಕ್ಕೆ ಸಿಗುತ್ತೆ. ಯಾಕಂದರೆ ಆ ಪುಲ್ಲಿಂದ ಅವರಲ್ಲಿಯೂ ಕೂಡ ಅವರ ಬ್ರೈನಲ್ಲಿರುವಂತಹ ಎಂಜೈಮ್ಸು, ಕೆಮಿಕಲ್ ಅಲ್ಲಿಯೂ ಕೂಡ ಭಾಳಷ್ಟು ಬದಲಾವಣೆಗಳು ನೋಡ್ಲಿಕ್ಕೆ ಸಿಗ್ತದೆ. ವ್ಯಕ್ತಿ ಅಮಾವಾಸ್ಯೆ ದಿನವೂ ಹುಟ್ಟಿದಾನೆ, ಜೊತೆಯಲ್ಲಿ ಆ ವ್ಯಕ್ತಿಯ ಜಾತಕದಲ್ಲಿ ಕೇತು ಅಥವಾ ರಾಹು ಚಂದ್ರಮಾನ್ ಜೊತೆ ಕಂಜಂಕ್ಷನ್ ಇತ್ತು ಅಂದರೆ 100% ಆ ವ್ಯಕ್ತಿ ಜೀವನ ಪೂರ್ತಿ ಮಾನಸಿಕ ಸಮಸ್ಯೆಯಿಂದ ಬಳಲೋದ್ರಲ್ಲಿ ಯಾವುದೇ ರೀತಿಯಾದ ಸಂಶಯ ಇಲ್ಲ ಮಿತ್ರ. ವ್ಯಕ್ತಿಗೆ ಸಕಲ ಐಶ್ವರ್ಯ ಅಷ್ಟೈಶ್ವರ್ಯ ಇದ್ದರೂ ಕೂಡ, ಎಲ್ಲ ಪರಿವಾರ, ಸುಖ ಸಮೃದ್ಧಿ, ನೌಕರಿ ಚಾಕರಿ ಎಲ್ಲ ಇದ್ದರೂ ಕೂಡ ಈ ಥರದ ಕಾಂಬಿನೇಷನ್ ವ್ಯಕ್ತಿಯ ಜಾತಕದಲ್ಲಿತ್ತು ಅಂದರೆ 100% ಆ ವ್ಯಕ್ತಿ ಡಿಪ್ರೆಷನ್, ಆ್ಯಂಗ್ಸೈಟಿ, ಪ್ಯಾನಿಕ್ಗೆ ಬಾಲ್ಯದಿಂದಲೇ ಅಥವಾ ದೀರ್ಘಕಾಲಿಕವಾಗಿ ಒಳಪಡೋದ್ರಲ್ಲಿ ಯಾವುದೇ ರೀತಿಯಾದ ಸಂಶಯ ಇಲ್ಲ. ವ್ಯಕ್ತಿಯ ಹುಟ್ಟಿದ ದಿನಾಂಕ ಮತ್ತು ಸಮಯ ನಿಖರವಾಗಿ ಗೊತ್ತಿತ್ತು ಅಂದರೆ, ಸಮಯನೂ ಕೂಡ ನಿಖರವಾಗಿರಬೇಕು. ನಿಖರವಾಗಿ ಗೊತ್ತಿದ್ದರೆ ಅವನ ಜಾತಕದಲ್ಲಿ ಈ ರೀತಿಯಾದ ಕಾಂಬಿನೇಷನ್ ಇದೆ ಇಲ್ಲವೋ ಅಂತ ತಿಳ್ಕೊಬೋದು. ಜ್ಯೋತಿಷ್ಶಾಸ್ತ್ರದ ಹೆಲ್ಪ್ ಯಾವಾಗ ಆಗುತ್ತೆ ಅಂದರೆ, ಈ ಆ್ಯಕ್ಟಿವೇಶನ್ ಯಾವಾಗ ಪವರ್ಫುಲ್ ಆಗಿ ಬರುತ್ತೆ ಅಂದರೆ, ಫಾರ್ ಎಕ್ಸಾಂಪಲ್ ಚಂದ್ರ, ಕೇತು, ರಾಹು, ಶನಿದು ದಶಾ ಅಂತರ್ದಶ ಇದ್ದಾಗ ಅಥವಾ ಶನಿ ಸಾಡೆ ಸಾತಿ ಟೈಮ್ ಪೀರಿಯಡಲ್ಲಿ ಆ ಸಮಸ್ಯೆ ಭಾಳ ಅಂದರೆ ಭಾಳ ಗಂಭೀರವಾಗುತ್ತೆ. ಯಾವಾಗ ದಶ ಅಂತರ್ದಶ ಮುಗಿಯುತ್ತೆ ಆವಾಗ 70% ಕಡಿಮೆ ಆಗುತ್ತೆ. ಬಟ್ ಜನ್ಮ ಜಾತಕದಲ್ಲಿ ಆ ಕಾಂಬಿನೇಷನ್ ಇರೋ ಕಾರಣಕ್ಕಾಗಿ ಅವನಿಗೆ 30% ಲೈಫ್ ಲಾಂಗೆ ಕಾಡುತ್ತೆ ಮಿತ್ರ. ಸಾಮಾನ್ಯವಾಗಿ ಅನಾವಶ್ಯಕವಾಗಿ ಮಾನಸಿಕ ರೋಗ ತಜ್ಞರ ಹತ್ರ ಹೋಗಿದ್ದೇ ಆದಲ್ಲಿ ನೀವು ಅತಿಯಾದ ನಿದ್ದೆ ಮಾತ್ರೆ ತೆಗೆದುಕೊಂಡು ತೆಗೆದುಕೊಂಡು ನಿಮ್ಮ ಜೀವನ ಹಾಳಾಗೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಸೊ ಈ ರೀತಿಯಾದ ಕಾಂಬಿನೇಷನ್ ಯಾರ್ಯಾರ ಜಾತಕದಲ್ಲಿರುತ್ತೆ ಅವರು ಸಂಪೂರ್ಣ ವೈರಾಗ್ಯದಿಂದ ಜೀವನ ಮಾಡಬೇಕು. ಯಾವುದೇ ಆಸೆ, ಆಕಾಂಕ್ಷೆ, ಒಂದು ಎಕ್ಸ್ಪೆಕ್ಟೇಷನ್ಸನ್ನು ಇಟ್ಟುಕೊಳ್ಳೋದೇನೆ ಜೀವನ ಮಾಡಬೇಕು ಮತ್ತು ಕಂಟಿನ್ಯೂಸ್ ಆಗಿ ಜೀವನ ಪೂರ್ತಿ ಪ್ರತಿದಿನ 1 ಗಂಟೆ ಮೆಡಿಟೇಷನ್ ಸಾಯೋ ತನಕ ಮಾಡಬೇಕು ಅವರು. ಸೊ ಇದು 100% ಇದು ಮಾಡಿದ್ದೇ ಆದಲ್ಲಿ ಅವ್ರು ಯಾವುದೇ ರೀತಿಯಾದ ರೋಗ ಅಥವಾ ವೈದ್ಯರ ಸಹಾಯವಿಲ್ಲದೇ ಒಂದು ನಾರ್ಮಲ್ ಲೈಫು ಲೀಡ್ ಮಾಡ್ಕೊಳ್ಬೋದು.